ಒಂದ ಮಾತು ಹೇಳಿ ಮಾತಾಡಕ್ಕೆ ನೋಡದಿಲ್ಲ ನಿನ್ನ ಜೋಡಿ ಬಾಕಿ.
ಹೇಳ.
ಯಾಕೋ ಕೊಡು ನಿನ್ನಂಗ ಅಲ್ಲ ನಾಲಾಯಕ, ನಿನಗತೆ ನಾಲಾಯಕ ಅಲ್ಲನ, ನಾದನ ಜನಪದ ಗಾಯಕ.
ಅಲ್ಲ ಅಲ್ಲ, ಇಷ್ಟೆಲ್ಲ ಬೆಳೆ
ಏ ನೀವದ ಮ್ಯಾಗ ನಿನಗಿ ಚಂದುಡಗಿನ ನೋಡಿ ನೀ ಮದವಿಯಾಗ. ಮದುವೆ ಆಗಾಕಂದ್ರ ನಾದ್ರ ನೋಡ್ಕೊಂಡ ನಿನ್ನ ಬಾಳೆ ಚಂದಾಗಿ ನೋಡ್ಕೊ. ಯಾಕಂದ್ರ ನನ್ನ ಜೋಡಿ ನೀ ಎತ್ತಾಗಿ ನೀ ಇದ್ದಿದ್ದೆ ಅಂದ್ರ ನಿನ್ನ ನಾ ಬಿಡ್ತಿದ್ದಿಲ್ಲ.
ಇಪ್ಪತ್ತೊಂದು ರೂಪಾಯಿ
ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೇಂಟೆನ್ನ. ಅದ್ರಾಗ ನಾಚಿಕೆ ಬರ್ಬೇಕು, ಎದಕ್ಕೆ ಅಂಜಿಕೋಬೇಕನ?
ಹಾ
ಇನ್ನೆಷ್ಟಾದಾಗ ಹ್ಯಾಪಿ ಬರ್ತಡೇ ರೀ ಆಗ್ತಿ. ಒಂದು ಸ್ಟೇಟಸ್ ಇಟ್ಟಿವಿ, ಅವ್ರು ಕಮಿಟ್ ಮಾಡ್ತೀವಿ ಸೂಪರ್ ಅಂತೇಳಿ. ಅದಕ್ಕೆ ಏನ ಒಬ್ಬರಿಗಾರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ.
ಅಣ್ಣ ಅಣ್ಣ
ಅಂದ್ರ ಅಣ್ಣ ಅನ್ನೋದು ಕಲ್ಕೋ ಬಾಯಿ ಇದ್ರ ಶುದ್ಧ ಶುದ್ಧವಾಗಿ ಪರಿಶುದ್ಧವಾಗಿ ಕನ್ನಡ ಮಾತಾಡೋದು ಕಲ್ಕೋ.
ಹಾ ಅದ ಸೋನಿ ಬಿಟ್ಟು ವರ್ಷ ನಡ್ಕೊಂಡಾನ ಇವಾಗ.
ಹಾ ಅವಿ ಏನ್ ಹೇಳತ್ತೇನೆ, ಯಾಕೆ ಹೇಳತ್ತೀನಿ?
ಹಾ
ನಿನ್ನಂಗ ಅಲ್ಲ ನಾಲಾಯಕ, ನಾದನ ಜನಪದ ಗಾಯಕ. ಇಷ್ಟ ತಿಳ್ಕೊಂಡ್ಬಿಡು.
ಓಕೆ ಓಕೆ ಅಣ್ಣ.
ಹಾ ಅಪ್ಪಿ, ಇನ್ನಷ್ಟಾದಾಗ ಎಲ್ರ ಹುಡುಗಿಯರು ಸಿಗ್ತಾರ, ಅವು ನಮಗ ಸಿಗ್ತಾವ ತಿಳ್ಕೊಬೇಡ್ರಿ. ಕಳ್ಳನ ಹೆಣ್ಣ ಅಂತು ಅಲ್ಲೋ ತ್ರಾಸ, ಇನ್ಸ್ಟಾಗ್ರಾಮ್ ಬಂದ ಮಾಡಿತು ಮೋಸ. ಅಂದ್ರೆ ಇನ್ಸ್ಟಾದಾಗ ನಾನು ಒಬ್ಬಗ ಮೆಸೇಜ್ ಮಾಡಂಗಿಲ್ಲ ಅಪ್ಪತ್ತಿ, ನಿನಗೂ ಮಾಡಂಗಿಲ್ಲ, ಇನ್ನೊಬ್ಬಗೂ ಮಾಡ್ತಿರ್ತಾಳ, ನೆನಪಿಟ್ಕೋ. ಬಿಟ್ಟೋಗಿ ಬ್ಯಾರೆ ಸುದ್ದಿ ತಿಳಿದ ಮನಸ್ಸಿಗಾತೋ ತ್ರಾಸ. ಆಕಿ ಬ್ಯಾರೆದವನ್ ಜೋಡಿ ಅದಾಳ, ನಾನು ಹೆಂಗ ಆಕೈತಿ ಮನಸ್ಸಿಗೆ ಆಕತಿಲ್ಲ. ಪ್ರೀತಿ ಮಾಡುವಾಗ ಅಂದಿದ್ದನ ಜ್ವಾಲಿ ಬಿಟ್ಟ ಹೋಗ್ಯಾಡು ಪಾಕಿಟ ಮಾಡಿ ಖಾಲಿ ಇಂದಲ ನಾಡಿ. ಇವತ್ತಲ್ಲ ನಾಳೆಗೆ ತಿಳಿತೈತಿ, ಇವಾಗ ನಾವು ಮೋಸ ಮಾಡಬಾರ್ದಿತ್ತು ಅಂತೇಳಿ. ಇಂದಲ ನಾಡಿ ತಿಳಿತೈತಿ ಮಳ್ಳಿ. ಅಕ್ಕಿ ಬೇಕಂತ ಬಂದಾಗ ನಾ ಅಕ್ಕಿನ ಬಯಸಿ ಹೋಗಂಗಿಲ್ಲ. ಇಂದಲ ನಾಡಿ ತಿಳಿತೈತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಹಾಡಿನರ್ದು ಬರೋಬ್ಬರ ಐತೇನ್ರಿ? Thank you, ಧನ್ಯವಾದಗಳು. ಇಲ್ಲಿಗೆ ನಮ್ಮ ಕರ.